Women participated in the Rangoli competition held by Sri Gajanan Yuvak Mandali at Kanteppa Layout in Sindagi Nagar. Women and students drew attractive Rangoli. The colorful Rangolis attracted the attention of the onlookers. Ashok Allapura, former president of Limb Development Corporation Board, who arrived as a decision maker on this occasion, said that today's youth generation should become a beacon for the next youth generation by organizing such programs during the Gauri Ganesh festival. Local residents including Chandrasekhar Nagarbetta, Shivananda Badnur, Shivkumar Sabrada, Rahula Guttedar, Revna Siddha Hadpada were present on this occasion.
ಇವತ್ತ ಎಲ್ಲ ನಮ್ಮ ತಾಯಂದ್ರು ಇಲ್ಲಿ ನೀವು ಕುಂತಿದ್ದೀರಿ. ಯಾರ್ದು ಬರ್ತದೆ ರಿಸಲ್ಟು, ಯಾರು ಗೆಲ್ತೀವಿ ನಾವು ಅಂತ ಅನ್ನುವಂಥ ಕುತೂಹಲದೊಳಗೆ ನೀವು ಇದ್ದೀರಿ. ಕುತೂಹಲ ಇರಲಿ, ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಏನು ಅದಕ್ಕೆ ನಾವು ನಿರಾಶೆ ಆಗುವಂಥದ್ದು ಬೇಡ. ಯಾಕಂತಂದ್ರೆ ಇದು ಸ್ಪರ್ಧೆ. ಸ್ಪರ್ಧೆಯಿಂದ ಮುಂದೆ ನೀವು ಹೋದ್ರಿ ಅಂತಂದ್ರೆ ನಾಳೆ ನಿಮಗೂ ಅನ್ನಿಸ್ತದೆ, ನಮ್ದು ಏನೋ ಇಲ್ಲಿ ಕೈ ಚಳಕ ಸ್ವಲ್ಪ ಇನ್ನೂ ಸುಧಾರಿಸ್ಕೋಬೇಕು. ನೀವೆಲ್ಲ ಟಿವಿ ನೋಡ್ತೀರಿ, ನಾವೇನು ಹೆಚ್ಚು ನೋಡೋದಿಲ್ಲ. ನೀವು ಅದರೊಳಗೆ ಟಿವಿ ಒಳಗೆ ಕೊನೆಯ ಹಂತಕ್ಕೆ ಬಂದಾಗ ಯಾವ್ಯಾವ ರೀತಿ ಆಗ್ತದೆ ಅನ್ನುವಂಥದ್ದನ್ನು ನೀವು ನೋಡಿದ್ದೀರಿ. ನಾಳಿನ ಮುಂದಿನ ದಿನಮಾನದೊಳಗೆ ನಿಮ್ಮ ಇನ್ನೂ ಹೆಚ್ಚಿನ ಪ್ರತಿಭೆ ಬರಲಿ ಅಂತ ತಿಳ್ಕೊಂಡು ಮೂರನೇ ಸ್ಥಾನ, ಥರ್ಡ್ ಸ್ಥಾನ ಯಾರು ತೊಗೊಂಡಿದ್ದಪ್ಪ ಅಂತಂದ್ರೆ 15 ಮಂದಿ ಒಳಗೆ, ಇದ್ರಾಗ ನೀವು 15 ಜನ ಭಾಗವಹಿಸಿದ್ದೀರಿ. 15 ಜನರೊಳಗೆ ಮೂರನೇ ಸ್ಥಾನ ತೆಗೆದುಕೊಂಡಂಥವ್ರು ಬೇಬಿ ಹೂಗಾರ್ ಅವರು. ಎಲ್ಲಿದ್ದಾರೆ ಅವರು ತಂಗಿ? ಯಾರು ಮಗು? ಹೌದಾ? ಇರಲಿ, ಅಲ್ಲ ಅಂದ್ರೆ ಇವರೇ ಅನ್ನೋದು ನಮಗೆ ಗೊತ್ತಾಗಬೇಕಾಯ್ತು. ಇರಲಿ. ಎರಡನೇ ಸ್ಥಾನ ಶುಭವಾಗಲಿ ಶ್ರೀಮತಿ ಬೇಬಿ ಹೂಗಾರ್ ಅವರಿಗೆ ಒಳ್ಳೆಯದಾಗಲಿ.
ಕ್ಲಿಕ್ ಮಾಡ್ರಿ ಯಾರು.
ಇನ್ನೂ ಬರುವಂಥ ದಿನಗಳಲ್ಲಿ ಮುಂದಿನ ವರ್ಷ ಅವರು ಒಂದನೇ ಸ್ಥಾನದೊಳಗೆ ಬರಲಿ ಅಂತ ತಿಳ್ಕೊಂಡು ಆ ವಿಘ್ನ ವಿನಾಶಕನಲ್ಲಿ ನಾನು ಕೇಳಿಕೊಂಡು ಶುಭ ಹಾರೈಸ್ತೀನಿ. ಎರಡನೇ ಸ್ಥಾನವನ್ನು ಪ್ರಿಯಾಂಕಾ ವಾಲಿಕಾರ್ ಅವರು, ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ ಎಲ್ಲರ ಕಡೆಯಿಂದ. ಪ್ರಿಯಾಂಕಾ ವಾಲಿಕಾರ್ ಅವರು ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಮುಂದಿನ ವರ್ಷ ಅವರು ಒಂದನೇ ಸ್ಥಾನಕ್ಕೆ ಬರುವಂಥ ಒಂದು ಪ್ರಯತ್ನ ಆಗಲಿ. ಇನ್ನು ಒಂದನೇ ಸ್ಥಾನವನ್ನು ಸುಪ್ರಿಯಾ ಬಿರಾದಾರ್, ಒಂದನೇ ಸ್ಥಾನವನ್ನು ಸುಪ್ರಿಯಾ ಬಿರಾದಾರ್ ಅವರು ತೆಗೆದುಕೊಂಡಿದ್ದಾರೆ. ಅವರಿಗೂ ಶುಭವಾಗಲಿ.
ಎಲ್ಲಿ ಹೆಸರು ಹಾಕ್ಯಾರ ನೋಡಿ.
ಅವರು ಒಂದನೇ ಸ್ಥಾನವನ್ನು ಇಲ್ಲಿ ಪಡ್ಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಬೇರೆ ಬೇರೆ ನಮ್ಮ ನಗರದೊಳಗೆ ನಡೀತಕ್ಕಂಥ ರಂಗೋಲಿ ಸ್ಪರ್ಧೆಯೊಳಗೆ ನಗರದ ಮಟ್ಟದೊಳಗೆ ಫಸ್ಟ್ ಸ್ಥಾನವನ್ನು ಬರುವಂಥದ್ದು ಆಗಲಿ ಅನ್ನುವಂಥದ್ದನ್ನು ಯಾರು ಅಕ್ಕೋರು ಯಾರು ಹಾಕಿದ್ರು ಇವರು ನಿಮ್ಮ ಮನೆಯವ್ರು ಹಾಕಿದ್ರು. ಇರಲಿ, ಇಬ್ರು ಇರಲಿ, ಕೈ ಇಬ್ರು ಇರಲಿ, ಇಬ್ರು ಹಿಡೀರಿ, ಇಬ್ರು ಹಿಡೀರಿ. ಸುಪ್ರಿಯಾ ಬಿರಾದರ್ ಅವರಿಗೆ ನಾವೆಲ್ಲರೂ ಸಂತೋಷದಿಂದ ಚಪ್ಪಾಳೆಯನ್ನು ಇನ್ನೊಂದು ಬಾರಿ ತಟ್ಟೋಣ.